ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha ಚಾನಲು. ಇದು ಸೋಮವಾರದ ಬೆಳಗಿನ ವ್ಲಾಗ್ ಆಗಿರುತ್ತೆ. ಈ ಒಂದು ವ್ಲಾಗಲ್ಲಿ ಏನೆಲ್ಲ ಶೇರ್ ಮಾಡ್ಕೊತಾ ಇದ್ದೀನಿ ಅಂತಂದರೆ, ಜಿ ಆರ್ ಟಿಯಿಂದ ಒಂದು ಗಿಫ್ಟ್ ಬಂದಿತ್ತು, ಅದನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ಸ್ಟಾಗ್ರಾಮ್ ಪೇಜಿಂದ ಒಂದು ಸಾರಿಯನ್ನು ತರಿಸಿದೆ, ಅದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಮೊಳಕೆ ಕಟ್ಟಿನ ಸಾಂಬಾರನ್ನು ಮಾಡಿದ್ದೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ ಈಗ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ.
ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ನೋಡಿ, ಇಲ್ಲಿ ನಾಟಿ ಹುರುಳಿಕಾಳನ್ನು ಮೊಳಕೆ ಕಟ್ಟಿ ಇಟ್ಕೊಂಡಿದ್ದೀನಿ. ಯಾವುದೇ ರೀತಿಯ ಕಾಳುಗಳನ್ನು ನಾವು ಮೊಳಕೆ ಕಟ್ಟಿದ ಮೇಲೆ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಕೂಡ ನಾವು ತಿನ್ಬೋದು, ಹೆಲ್ತಿಗೂ ಕೂಡ ತುಂಬಾ ಬೆನಿಫಿಟ್ ಇರುತ್ತೆ. ನನಗೆ ಒಂದು ವೀಕಿಂದನೂ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಿ ನೆಗಡಿ, ಕೆಮ್ಮು ಇಂಥದ್ದೆಲ್ಲ ಆಗಿದ್ದರಿಂದ ಹುರುಳಿಕಾಳು ತಿಂದರೆ ಒಳ್ಳೆಯದು ಅಂತೇಳಿ ಇವತ್ತು ಸಾಂಬಾರನ್ನು ಮಾಡ್ಕೊತಾ ಇದ್ದೀನಿ. ಮಸಾಲೆಗೆ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಸೊಪ್ಪು, ಒಣಮೆಣಸಿನ್ಕಾಯಿ, ಸ್ವಲ್ಪ ಹುರ್ಗಡ್ಲೆ, ಚಕ್ಕೆ ಲವಂಗ, ಸ್ವಲ್ಪ ಕಾಯಿ ತುರಿ, ಹಾಗೆ ಅರಿಶಿನ ಪುಡಿ, ಹಾಗೆ ಧನಿಯಾ ಪುಡಿಯನ್ನು ತಗೊಂಡಿದ್ದೀನಿ. ಈಗ ಫಸ್ಟಿಗೆ ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ತಗೊಂಡಿರೋವಂಥ ಮಸಾಲೆ ಪದಾರ್ಥಗಳನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕಾಗತ್ತೆ. ಈ ರೀತಿ ಬಾಡಿಸ್ಕೊಂಡು ನಾವು ಮಸಾಲೆ ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ಸಾಂಬಾರು. ಹಾಗಾಗಿ ಪಾತ್ರೆಗೆ ಒಂಚೂರು ಎಣ್ಣೆ ಹಾಕ್ತಾಯಿದ್ದೀನಿ. ಹಾಗೆ ತಗೊಂಡಿರುವಂಥ ಈರುಳ್ಳಿ ಟೊಮೊಟೊವನ್ನು ಎಣ್ಣೆಗೆ ಹಾಕಿ ಸ್ವಲ್ಪ ಬಾಡಿಸ್ಕೊತಾ ಇದ್ದೀನಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ತೊಗೊಂಡಿರುವಂಥ ಕಾಯಿ ತುರಿ, ಹಾಗೆ ಒಣಮೆಣಸಿನ್ಕಾಯಿ, ಚಕ್ಕೆ ಲವಂಗ, ಹುರ್ಗಡ್ಲೆಯನ್ನು ಕೂಡ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಸಾಲೆ ಫ್ರೈ ಮಾಡ್ಕೊಳ್ಳೋ ಟೈಮಲ್ಲಿ ಸ್ವಲ್ಪ ಸಾಲ್ಟನ್ನು ಸೇರಿಸ್ಕೊಂಡು ಫ್ರೈ ಮಾಡೋದ್ರಿಂದ ಬೇಗನೆ ಟೊಮೊಟೊ, ಈರುಳ್ಳಿ ಎಲ್ಲ ಚೆನ್ನಾಗಿ ಸಾಫ್ಟಾಗಿ ಬೇಯುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ. ಈಗ ಇಷ್ಟು ಫ್ರೈ ಆಗಿದೆ ಟೊಮೊಟೊ, ಈರುಳ್ಳಿ ಎಲ್ಲ ಚೆನ್ನಾಗಿ. ಈಗ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಬಾಡಿಸ್ಕೊಂಡು ಸ್ಟವ್ ಆಫ್ ಮಾಡಿಕೊಂಡ್ರೆ, ಸ್ಟವ್ ಆಫ್ ಮಾಡ್ಕೊಂಡಾದ್ಮೇಲೆ ಪೂರ್ತಿ ತಣ್ಣಗಾದ್ಮೇಲೆ ನಾವಿಲ್ಲಿ ಮಸಾಲೆಯನ್ನು ಗ್ರೈಂಡ್ ಮಾಡ್ಕೋಬೇಕು. ಬಿಸಿ ಆಗಿರುವಾಗ ಗ್ರೈಂಡ್ ಮಾಡ್ಕೊಳ್ಳೋಕೆ ಹೋದರೆ ಮಿಕ್ಸಿ ಜಾರು ಓಪನ್ ಆಗುತ್ತೆ. ಹಾಗಾಗಿ ಯಾರು ಬಿಸಿ ಇರಬೇಕಾದ್ರೆ ಮಾಡ್ಕೋಬೇಡಿ. ಮಿಕ್ಸಿ ಗ್ರೈಂಡ್ ಮಾಡ್ಕೊಳ್ಳೋ ಟೈಮಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂಚೂರು ಅರಿಶಿನ ಪುಡಿಯನ್ನು ಕೂಡ ಸೇರಿಸ್ಕೊಂಡು ಜೊತೆಗೆ ಸ್ವಲ್ಪ ಧನಿಯಾ ಪುಡಿ, ಒಂದರಿಂದ ಒಂದೂವರೆ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿಯನ್ನು ಕೂಡ ಸೇರಿಸಿ ಒಂದು ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ನಾವಿಲ್ಲಿ ಸಾಂಬಾರು ಒಗ್ಗರಣೆಗೆ ಮಾಡಬೇಕಾದ್ರೆ ಸ್ವಲ್ಪ ಈರುಳ್ಳಿಯನ್ನು ಸೇರಿಸ್ಕೊಂಡು ಒಗ್ಗರಣೆ ಮಾಡಬೇಕಾಗುತ್ತೆ. ಹಂಗಾಗಿ ಒಂದು ಈರುಳ್ಳಿಯನ್ನು ಈ ರೀತಿ ಉದ್ದುದ್ದವಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಈಗ ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರ್ ಒಂಚೂರು ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಈರುಳ್ಳಿ, ಕರ್ಬೇವಿನ ಸೊಪ್ಪನ್ನು ಹಾಕಿ ಕೆಂಪಾಗಿ ಫ್ರೈ ಮಾಡ್ಕೊಳ್ಳೋ ತನಕ ಫ್ರೈ ಮಾಡಿಕೊಂಡು ಒಂದು ಒಣಮೆಣಸಿನ್ಕಾಯಿನ ಕೂಡ ಕಟ್ ಮಾಡಿ ಸೇರಿಸ್ಕೊಂಡು ಕೆಂಪಾಗುವವರೆಗೂ ಫ್ರೈ ಮಾಡ್ತಾಯಿದ್ದೀನಿ. ಜೊತೆಗೆ ಒಂಚೂರು ಕರ್ಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೋಬೇಕಾಗುತ್ತೆ. ಈ ರೀತಿ ಎಲ್ಲ ಹಾಕಿ ಚೆನ್ನಾಗಿ ಕೆಂಪಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ನಾವು ಮೊಳ ಮೊಳಕೆ ಕಾಳನ್ನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಕೂಡ ಸೇರಿಸ್ಕೊಂಡಾದ್ಮೇಲೆ ಒಂದು ನಿಮಿಷ ಈ ರೀತಿ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಫ್ರೈ ಮಾಡ್ಕೋಬೇಕು.
ಈ ಮೊಳಕೆ ಕಾಳನ್ನು ಸೇರಿಸ್ಕೊಳ್ಳೋ ಟೈಮಲ್ಲಿ ಮೊಳಕೆ ಕಾಳಿಗೆ ನಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಸಾಲ್ಟನ್ನು ಕೂಡ ಹಾಕಿ ಚೆನ್ನಾಗಿ ಒಂದು ನಿಮಿಷ ಫ್ರೈ ಮಾಡ್ಕೊಂಡಾದಮೇಲೆ ರುಬ್ಬಿರುವಂಥ ಮಸಾಲೆಯನ್ನು ಕೂಡ ಹಾಕಿ ಅದಕ್ಕೆ ನಮಗೆ ಎಷ್ಟು ತೆಳು ಬೇಕು ಗಟ್ಟಿ ಬೇಕು ನೋಡಿಕೊಂಡು ನೀರನ್ನು ಕೂಡ ಸೇರಿಸಿ ಎರಡು ವಿಷಿಲ್ ಕೂಗಿಸಿದ್ರೆ ಸೂಪರಾಗಿರುವಂಥ ಮೊಳಕೆ ಕಟ್ಟಿನ ಸಾಂಬಾರು ರೆಡಿಯಾಗುತ್ತೆ. ಒಂದು ಸೈಡಲ್ಲಿ ಎರಡು ವಿಷಿಲ್ ಕೂಗಲಿ. ಅಷ್ಟೊತ್ತಿಗೆ ನಾನಲ್ಲಿ ಸ್ವಲ್ಪ ನೈಟ್ ಅನ್ನ ಉಳಿದಿತ್ತು, ಹಾಗಾಗಿ ಕುಕ್ಕರಲ್ಲೇ ನೀರು ಹಾಕಿ ಇಟ್ಟಿದ್ದೆ. ರಾತ್ರಿ ಉಳಿದಿರೋ ಅನ್ನಕ್ಕೆ ನಾವು ನೀರು ಹಾಕಿ ಅದನ್ನು ಯಾವುದಾದ್ರು ಒಂದು ರೀತಿಲಿ ಉಪಯೋಗಿಸ್ಕೊಳ್ಳೋದ್ರಿಂದ ನಮಗೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಡಿ ತ್ರೀ ಅಂಶ ಅದರಲ್ಲಿ ಉತ್ಪತ್ತಿ ಆಗುತ್ತೆ. ಅಂದರೆ ರಾತ್ರಿ ಉಳಿದ ಅನ್ನಕ್ಕೆ ನೀರು ಹಾಕಿ ನಾವು ಉಪಯೋಗಿಸೋದ್ರಿಂದ. ಅದೇ ಅನ್ನಕ್ಕೆ ನಾನಿಲ್ಲಿ ಮುದ್ದೆ ಮಾಡ್ಕೊತಾ ಇದ್ದೀನಿ. ಕೆಲವು ರಾತ್ರಿ ಉಳಿದಿರೋ ಅನ್ನಕ್ಕೆ ನೀರು ಹಾಕಿಟ್ಟು ಬೆಳಗ್ಗೆ ಎದ್ದು ಸ್ವಲ್ಪ ಮಜ್ಜಿಗೆ ಈರುಳ್ಳಿಯನ್ನು ಸೇರಿಸಿ ಬೆಳಗಿನ ಬ್ರೇಕ್ಫಾಸ್ಟಾಗಿ ತಗೊತಾರೆ. ಅದು ಕೂಡ ತುಂಬಾ ತಂಪು, ಜೊತೆಗೆ ನಮ್ಮ ಹೇರ್ ಗ್ರೋತ್ಗೆ ತುಂಬಾ ಒಂದು ಒಳ್ಳೆಯ ಮನೆಮದ್ದಾಗಿರುತ್ತೆ ಒಂದು ರಾತ್ರಿ ಉಳಿದ ಅನ್ನ. ಹಾಗಾಗಿ ನಾನು ಕೂಡ ಹಾಕಿಟ್ಟು ಇವತ್ತು ಮುದ್ದೆ ಮಾಡ್ಕೊತಾ ಇದ್ದೀನಿ. ಯಾವಾಗಲೂ ಕೆಲವು ಸಲ ಗಂಜಿ ಮಾಡ್ಕೊತೀವಿ ಅದರಲ್ಲಿ, ಇವತ್ತು ಸ್ವಲ್ಪ ಮುದ್ದೆ ಮಾಡ್ಕೊಳ್ಳೋಣ. ಬೆಳಗ್ಗೆ ಬೆಳಗ್ಗೆನೇ ಏನು ಟಿಫನ್ ಮಾಡಿರಲಿಲ್ಲ, ಹಾಗಾಗಿ ಮುದ್ದೆ ಮಾಡಿಕೊಂಡು ಆ ರೈಸನ್ನು ಉಪಯೋಗಿಸ್ಕೊತಾ ಇದ್ದೀನಿ. ಇವಾಗೆಲ್ಲ ಇವತ್ತು ಬೆಳಗ್ಗೆನೆ ಮೊಳಕೆ ಕಟ್ಟಿನ ಸಾಂಬಾರಿಗೆ ಬಿಸಿ ಬಿಸಿ ಮುದ್ದೆ ಬೆಳಗ್ಗೆನೆ ಟಿಫನ್ಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ ಈ ರೀತಿ ಮಾಡ್ಕೊತಾ ಇದ್ದೀನಿ. ಹಳ್ಳಿಗಳ ಕಡೆ ಎಲ್ಲ ನಿಮಗೆ ಗೊತ್ತಿರೋ ಹಾಗೆ ಬೆಳಗ್ಗೆನೇ ಏನಾದರೂ ಒಂದು ಸಾಂಬಾರು ಮಾಡಿ ಮುದ್ದೆ ಮಾಡಿ ಊಟ ಮಾಡ್ತಾರೆ. ಇಲ್ಲಿ ಬ ನಮ್ಮ ಬೆಂಗಳೂರು ಸಿಟಿ ಜೀವನದಲ್ಲಿ ಮಾತ್ರನೇ ನಮಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಬೇಕು, ತಿಂಡಿಗಳು ಬೇಕು ಅಂತಾರೆ. ಹಳ್ಳಿಗಳ ಕಡೆ ಹೋದರೆ ಬೆಳಗಿನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಸಾಮಾನ್ಯವಾಗಿ ಬಿಸಿ ಬಿಸಿ ರಾಗಿ ಮುದ್ದೆ, ಅದ್ರ ಜೊತೆಗೆ ಏನಾದರೂ ಒಂದು ಸಾಂಬಾರನ್ನು ಮಾಡಿ ಕೊಡ್ತಾರೆ. ಬೆಳಗ್ಗೆನೇ ಮುದ್ದೆ ತಿಂದುಬಿಟ್ರೆ ಮಧ್ಯಾಹ್ನ ಊಟನೇ ಬೇಡ ಅನಿಸುತ್ತೆ, ಅಷ್ಟು ಹೊಟ್ಟೆ ಗಟ್ಟಿಯಾಗಿರುತ್ತೆ. ಹಾಗೆ ಇಲ್ಲಿ ಹಿಮಾ ಸ್ಟೈಲ್ ಸ್ಟುಡಿಯೋ ಅಂತೇಳಿ ಇನ್ಸ್ಟಾಗ್ರಾಮ್ ಪೇಜಿಂದ ಒಂದು ಸ್ಯಾರಿಯನ್ನು ತರಿಸಿದ್ದೆ. ಆಲ್ರೆಡಿ ಈ ಸ್ಯಾರಿ ಬಂದು ಒಂದು ನಾಲ್ಕೈದು ದಿವಸನೇ ಆಯಿತು. ಸ್ವಲ್ಪ ಆಫೀಸ್ ಓಪನಿಂಗ್ ಕೆಲಸದಲ್ಲಿ ಬ್ಯುಸಿ ಇದ್ದಿದ್ದರಿಂದ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಅದನ್ನು ಕೂಡ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಆ ಒಂದು ಪೇಜಲ್ಲಿ, ಇನ್ಸ್ಟಾಗ್ರಾಮ್ ಪೇಜ್ ನೀವೆಲ್ಲ ನೋಡಿರ್ತೀರ ಅಂದ್ಕೊತೀನಿ. ಹಿಮಾ ಸ್ಟೈಲ್ ಸ್ಟುಡಿಯೋ ಅಂತೇಳಿ ಇನ್ಸ್ಟಾಗ್ರಾಮ್ ಪೇಜ್ ಅದು. ಸುಮಾರು ಸ್ಯಾರಿಗಳನ್ನ ತರಿಸಿದ್ದೆ. ಆಫೀಸ್ ಫಂಕ್ಷನ್ ಕೊಟ್ಟಿರೋ ಸ್ಯಾರಿ ಕೂಡ ಅವ್ರ ಹತ್ರನೇ ತರಿಸಿದ್ದು, ತುಂಬಾ ಚೆನ್ನಾಗಿತ್ತು ಅದು ಕೂಡ. ಇಲ್ಲಿ ಈ ರೆಡ್ ಕಲರ್ ಸ್ಯಾರಿ ಇತ್ತಲ್ಲ, ನಾನು ಆರ್ಡ್ರ್ ಮಾಡಿದ್ದು ಪಿಂಕ್ ಕಲರ್ ಸ್ಯಾರಿ, ಅದು ಸೋಲ್ಡ್ ಔಟ್ ಆಗಿತ್ತು ಅಂತೇಳಿ ರೆಡ್ ಕಲರನ್ನು ಕೊಟ್ಟು ಕಳಿಸಿದ್ರು. ಓಕೆ, ಇಷ್ಟ ಆಯಿತು, ಚೆನ್ನಾಗಿತ್ತು, ತುಂಬಾ ಸಾಫ್ಟಾಗಿ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ ಇದು. ರೇಟ್ ಕೂಡ ರೀಸನಬಲ್ ಪ್ರೈಸ್ ಅವ್ರ ಹತ್ರ. ಖಂಡಿತ ನೀವೆಲ್ಲ ಒಂದು ಸತಿ ತಗೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ, ಕ್ಲಾತು ಚೆನ್ನಾಗಿರುತ್ತೆ. ಹಾಗೆ ಬ್ರ್ಯಾಂಡು ಕೂಡ ಸೂಪರಾಗಿದೆ. ಹಾಗಾಗಿ ತುಂಬಾ ಇಷ್ಟ ಆಯಿತು ಸ್ಯಾರಿ. ಹಾಗೆ ನಾನು ಪ್ರತಿ ತಿಂಗಳು ಸ್ವಲ್ಪ ಸ್ವಲ್ಪ ಅಮೌಂಟನ್ನು ಸೇರಿಸಿ ಜಿ ಆರ್ ಟಿಯಲ್ಲಿ ಕಾರ್ಡನ್ನು ಹಾಕ್ತೀವಿ. ಅಂತಂದರೆ ಜ್ಯುವೆಲ್ರಿ ಸ್ಕೀಮ್ ಇರುತ್ತಲ್ಲ, ಆ ಸ್ಕೀಮಿಗೆ ಜಾಯ್ನ್ ಆಗಿರ್ತೀನಿ. ಪ್ರತಿ ವರ್ಷ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ಜಾಯಿನ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಹಾಗಾಗಿ ಈ ವರ್ಷವೂ ಕೂಡ ಜಾಯ್ನ್ ಆದೆ. ಅದಕ್ಕೆ ಒಂದು ಗಿಫ್ಟ್ ಅಂತ ಕೊಟ್ಟರು ನಮಗೆ. ನೋಡಿ, ಎರಡು ಹಾಟ್ ಬಾಕ್ಸ್ ಸೆಟ್ಟನ್ನು ಗಿಫ್ಟಾಗಿ ಕೊಟ್ಟಿದ್ದರು. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಪ್ರತಿ ಸತಿ ಕಾರ್ಡು ಹಾಕಿದಾಗಲೂ ಕೂಡ, ಪ್ರತಿ ಸತಿ ಸ್ಕೀಮ್ ಜಾಯ್ನ್ ಆದಾಗಲೂ ಕೂಡ ನಮಗೆ ಏನಾದರೂ ಒಂದು ಗಿಫ್ಟನ್ನು ಕೊಡ್ತಾ ಇರ್ತಾರೆ. ಅದೇ ರೀತಿ ಈ ಸತಿ ಹಾಟ್ ಬಾಕ್ಸನ್ನು ಕೊಟ್ಟಿದ್ದರು. ಪ್ರೆಸ್ಟೀಜ್ ಅವರ ಹಾಟ್ ಬಾಕ್ಸ್ ಇದು. ಸುಮಾರು ಐಟಮ್ಸ್ಗಳನ್ನು ಈ ರೀತಿ ಗಿಫ್ಟಾಗಿ ನಾನು ಕೊಟ್ಟಿದ್ದಾರೆ. ತುಂಬಾ ಒಳ್ಳೆ ಕ್ವಾಲಿಟಿಯಲ್ಲಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಹಾಟ್ ಬಾಕ್ಸು. ಒಂದೇ ಸತಿ ಯಾವುದಾದ್ರೂ ಒಡವೆ ಆಗಲಿ, ಏನಾದರೂ ಒಂದು ವಸ್ತುಗಳಾಗಲಿ ತೊಗೊಂಬರ್ಬೇಕು ಅಂದರೆ ನಿಜ ಹೇಳ್ತೀನಿ, ದುಡ್ಡೇ ಅಡ್ಜಸ್ಟ್ ಆಗೋದಿಲ್ಲ. ಈ ಥರ ಇದ್ದಾಗ ಸ್ವಲ್ಪ ಸ್ವಲ್ಪ ಒಂದು ಸ್ಕೀಮಿಗೆ ಸೇರಿ ನಮ್ಮದು ಅಂತ ಒಂದು ಸ್ವಲ್ಪ ಒಡವೆಗಳಾಗಲಿ, ಒಂದು ಏನಾದರೂ ಒಂದು ವಸ್ತುಗಳಾಗಲಿ ತೊಗೊಂಡಾಗ ತುಂಬಾ ಖುಷಿ ಕೊಡುತ್ತೆ. ಅದರಲ್ಲೂ ಹೆಣ್ಮಕ್ಳಿಗೆ ಎಷ್ಟೇ ಪಾತ್ರೆಗಳಿರಲಿ, ಪಾತ್ರೆ ಒಂದು ಗಿಫ್ಟ್ ಅಂತ ಬಂತು ಅಂತಂದರೆ ಅದಕ್ಕೆ ಖುಷಿ ಹೇಳೋಕ್ಕೆ ಆಗೋದಿಲ್ಲ. ಮನೇಲಿ ಅಷ್ಟು ಪಾತ್ರೆ ಇದ್ದರೂ ಕೂಡ ಈ ಹಾಟ್ ಬಾಕ್ಸ್ ತಂದಮೇಲೆ ತುಂಬ ಖುಷಿ ಆಯಿತು. ಹಾಗಾಗಿ ಪ್ರತಿ ವರ್ಷ ಯಾವುದಾದ್ರು ಒಂದು ಸ್ಕೀಮಿಗೆ ಜಾಯ್ನ್ ಆಗೇ ಆಗ್ತೀನಿ ನಾನು. ಹಾಗಾಗಿ ಈ ವರ್ಷ ಕೂಡ ಜಾಯ್ನ್ ಆದೆ ಸ್ಕೀಮಿಗೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹೆಂಗಿತ್ತು ಅಂಥೇಳಿ. ಪ್ಲೀಸ್ ಈ ವ್ಲಾಗ್ ಒಂಚೂರಾರು ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಎಲ್ಲ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ವಿಡಿಯೋ ಒಂಚೂರಾದರೂ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.